ಹಾಸನ ಜಿಲ್ಲೆಯಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಸಮೀಕ್ಷೆ ಕಾರ್ಯ ನಡೆಯುತ್ತಿದ್ದು, ಅಧಿಕಾರಿಗಳು ಗ್ರಾಮಗಳಿಗೆ ತೆರಳಿ ಗಣತಿ ಕಾರ್ಯ ಕೈಗೊಂಡಿದ್ದಾರೆ. ಫಲಾನುಭವಿಗಳ ಕುರಿತ ಮಾಹಿತಿಯನ್ನು ಆಪ್ನಲ್ಲಿ ಸಂಗ್ರಹಿಸುವುದರ ಜೊತೆಗೆ ಯೋಜನೆಯ ಲಾಭ ಕುರಿತು ಮಾಹಿತಿ ನೀಡಲಾಗುತ್ತಿದೆ. ಮೇ ಹದಿನೈದರವರೆಗೆ ಸಮೀಕ್ಷೆ ಕಾರ್ಯ ನಡೆಯಲಿದೆ. ದೂರದರ್ಶನದೊಂದಿಗೆ ಹಗರೆ ಗ್ರಾಮ ಪಂಚಾಯಿತಿ ನಿವಾಸಿ ಶಿವಕುಮಾರ್, ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದು ಸ್ವಂತ ಸೂರು ನಿರ್ಮಿಸಿಕೊಳ್ಳುವ ಆಕಾಂಕ್ಷೆ ಹೊಂದಿದ್ದೇನೆ.
ಇಲ್ಲದ ಕಾರಣ ನಮಗೆ
ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಮನೆ ನಿರ್ಮಿಸಿಕೊಳ್ಳುವ ಕನಸು ಕಂಡಿದ್ದೇನೆ ಎಂದರು.
ನಮಗೆ ಸವಲತ್ತುಗಳನ್ನ ಮನೆಯನ್ನ ಮಾಡ್ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ನಮಗೆ
ಫಲಾನುಭವಿ ಧರಣೀಶ್, ಈ ಹಿಂದೆ ಸ್ವಂತ ಮನೆ ಇರಲಿಲ್ಲ. ಗ್ರಾಮ ಪಂಚಾಯಿತಿ ವತಿಯಿಂದ ನಿವೇಶನ ಪಡೆಯಲು ಅವಕಾಶ ದೊರೆಯಿತು. ಇದರಿಂದ ಸ್ವಂತ ಮನೆಯ ಕನಸು ಈಡೇರಿದೆ ಎಂದು ಹೇಳಿದರು.
ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ ಪುಸ್ತಕ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮುಖಾಂತರ ಮನೆಯನ್ನು ಕೊಟ್ಟಿರುವುದಕ್ಕೆ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಾವು ಅಗ್ರೆ ಗ್ರಾಮದಲ್ಲಿ ವಾಸ.
ರಂಗಸ್ವಾಮಿ, ನಿವೇಶನಕ್ಕಾಗಿ ಗ್ರಾಮ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದ್ದು ಶೀಘ್ರವೇ ಮನೆ ಕಟ್ಟಿಸಿಕೊಡುವ ನಿರೀಕ್ಷೆ ಇದೆ ಎಂದರು.
ಪ್ರಧಾನಮಂತ್ರಿಗಳು ನಮಗೆ ಎಲ್ಲ ಥರದ ವ್ಯವಸ್ಥೆ ಮಾಡಿದ್ದಾರೆ. ನಮಗೆ ಮನೆ ಇರಲಿಲ್ಲ. ನಮ್ಮ job card, Aadhaar card, passbook ಅದೆಲ್ಲ ಕೊಟ್ಟು ಮನೆಗೆ ಅರ್ಜಿ ಕೊಟ್ಟಿದ್ವಿ, ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಮನೆ ಕಟ್ಕೊತಿದ್ವಿ. ಸರಿ ಸರಿ, ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಈಗಾಗಲೇ
ಹಗರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೊಳೆಯಯ್ಯ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಹಿಂದಿನ ವರ್ಷದಲ್ಲಿ ಎಪ್ಪತ್ತೆರಡು ಮನೆಗಳಿಗೆ ಮಂಜೂರಾತಿ ಪತ್ರ ನೀಡಲಾಗಿತ್ತು. ಈ ಬಾರಿ ನೂರ ಅರವತ್ತೊಂಬತ್ತು ಕುಟುಂಬಗಳನ್ನು ಗುರುತಿಸಲಾಗಿದೆ ಎಂದು ತಿಳಿಸಿದರು.
ಹದಿನೈದು ದಿವಸ ಟೈಮ್ ಇರೋದ್ರಿಂದ ಇನ್ನೂ ಕೂಡ ನಾವು ನಾಲ್ಕೈದು ಜನ ಸಿಬ್ಬಂದಿಯವರು ಸೇರಿ ಎಲ್ಲಾ ಗ್ರಾಮಗಳನ್ನ ಮನೆ ಇಲ್ದ ಇಲ್ದ ಇಲ್ದಲೇ ಇರ್ತಕ್ಕಂತ ಹಾಗೂ ಕಚ್ಚಾ ಮನೆಗಳು ಇಲ್ಲ ಕಚ್ಚಾ ಮನೆಗಳಾಗಿರ್ತಕ್ಕಂತ ಎಲ್ಲಾ ಮನೆಗಳನ್ನು ಕೂಡ ಸಂಪೂರ್ಣವಾಗಿ ಸರ್ವೆ ಮಾಡಿ ಅವುಗಳನ್ನ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಪಡೆದು ಅವನ್ನ ಸರ್ಕಾರಕ್ಕೆ ಮನೆ ಮಂಜೂರಾತಿಗಾಗಿ ಆಯ್ಕೆ ಮಾಡಿ ಕಳಿಸ್ತಾ ಇದೀವಿ.
ಬೇಲೂರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವಸಂತಕುಮಾರ್, ಬೇಲೂರು ತಾಲೂಕಿನಲ್ಲಿ ಈಗಾಗಲೇ ಮೂರು ಸಾವಿರದ ಆರುನೂರು ಫಲಾನುಭವಿಗಳನ್ನು ಗುರುತಿಸಲಾಗಿದ್ದು, ಮೇ ಹದಿನೈದರ ವೇಳೆಗೆ ಮತ್ತಷ್ಟು ಮನೆ ಇಲ್ಲದವರನ್ನು ಪತ್ತೆ ಹಚ್ಚಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಾಹಿತಿ ನೀಡಿದರು.
ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇನ್ನು ಉಳಿದಂತೆ ನಾವು ಹಗರೆ ಗ್ರಾಮ ಪಂಚಾಯತಿ ನಮ್ಮಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಆಗಿದ್ದು ಬಹಳ ದೊಡ್ಡ ಗ್ರಾಮ ಪಂಚಾಯತಿ ಇದೆ. ಇಲ್ಲಿ ಸುಮಾರು ಮೂರ್ ಸಾವಿರ ಪಾಪ್ಯುಲೇಷನ್ ಇದೆ. ಈಗಾಗಲೇ ಮೂರ್ ಸಾವಿರದ ಐನೂರು ಮನೆಗಳನ್ನು ಕೂಡ ನಾವು ಸರ್ವೆ ಮಾಡಿ ಈ ಈ ಒಂದು ಸಮೀಕ್ಷೆನಲ್ಲಿ ಸೇರ್ಪಡೆ ಮಾಡಲಿಕ್ಕೆ ನಾವು ಮಾಡಿದ್ದೀವಿ.